ಈ ಮರಿಗೌಡಂತಹ ಒಬ್ಬ ಯಾರೋ ಈ ದಡ್ಡ ಶಿಖಾಮಣಿಗೆ ನಾನು ಹೇಳುವಂಥದ್ದು ಇಷ್ಟೇ. ಹತ್ತು ವರ್ಷ ನಾನು ಈ ಮೈಸೂರು ಕ್ಷೇತ್ರದ ಎಂ ಪಿ ಆಗಿದ್ದೀನಿ. ಮೂಡಾದಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನನ್ನ ಸ್ನೇಹಿತರು ಅಥವಾ ನನ್ನ ಕುಟುಂಬಸ್ಥರು ಯಾರಿಗಾದ್ರೂ ಏನಾದ್ರೂ ಕೂಡ ಅದರಲ್ಲಿ ಲಾಭ ಮಾಡಿಕೊಟ್ಟು ಏನಾದ್ರು ಸೈಟ್ ತಗೊಂಡಿದ್ದು ಏನಾದ್ರು ಪ್ರಕರಣ ಇತ್ತು ಅಂತಂದ್ರೆ ಮರಿಗೌಡ ಇನ್ನೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಎಲ್ಲ ಹುಡುಕಿ ತಗೊಂಬನ್ನಿ. ಅಂಥದ್ದು ಯಾವ್ದಾದ್ರು ಪ್ರಕರಣ ಇತ್ತು ಅಂತ ಹೇಳಿದ್ರೆ ಗಮನಕ್ಕೆ ತಗೊಂಬನ್ನಿ. ಅವತ್ತು ನಾನು ನಿಮ್ಮನ್ನ ನಿಮ್ಮ ಆರೋಪನ ನಾನು ಒಪ್ಕೊಳ್ತೀನಿ. ನಾನು ಹತ್ತು ವರ್ಷದಲ್ಲಿ ನಾನು ಯಾವತ್ತು ಮೂಡಾಕ್ ಹೋಗಿ ನನಗೆ ಯಾವ್ದಾದ್ರು ಸೈಟ್ ಕೊಡಿ ಅಂತಲೋ ಇನ್ನೊಂದು ಈ ಫಿಫ್ಟಿ ಫಿಫ್ಟಿ ಇದಕ್ಕೂ ನಾನು ಯಾವತ್ತೂ ಕೂಡ ಎಲ್ಲೂ ಹೋಗಿಲ್ಲ. ಮೂಡಾಕೆ ಇವತ್ತು ನಾನೇನಾದ್ರೂ ಹೋಗಿದ್ರೆ ಮೂಡಾದಿಂದ ರಿಂಗ್ ರೋಡಿಗೆ ಲೈಟ್ ಹಾಕ್ಸೋದಕ್ಕೆ ಹನ್ನೆರಡು ಕೋಟಿ ರೂಪಾಯಿ ಕೊಡಬೇಕು ಅಂತ ಮೂಡ ಕಲ್ದಿದ್ದೀನಿ. ಆ ಬಿಲ್ನ ರಿಲೀಸ್ ಮಾಡ್ಕೊಡೋದಕ್ಕೆ, ಕಾಂಟ್ರಾಕ್ಟರ್ಗೆ ರಿಲೀಸ್ ಮಾಡ್ಕೊಡೋದಕ್ಕೋಸ್ಕರ ರಿಂಗ್ ರೋಡಿಗೆ ಲೈಟ್ ಹಾಕ್ಸೋ ಉದ್ದೇಶದಿಂದಾಗಿ ಅಲ್ದಿದ್ದೀನಿ. ಅದೇ ರೀತಿ ಬಿದರಗೂಡಿಂದ ಸೆಕೆಂಡ್ ಮತ್ತೊಂದು ಹಂತದ ನೀರು ತರಬೇಕು ಮೈಸೂರಿಗೆ, ಅದಕ್ಕೆ ನೂರೈವತ್ತಾರು ಕೋಟಿ ರೂಪಾಯಿನ ಕೊಡಿಸೋದಕ್ಕೆ ಮೂಡಾದ ಆಗಿನ ಅಧ್ಯಕ್ಷರಾಗಿದ್ದಂತಹ ರಾಜೀವ್ ಅವರು ಇರ್ಬೋದು, ಇಲ್ಲೇ ನಾಗೇಂದ್ರಣ್ಣನು ಕೂಡ ಆಗ ಎಂ ಎಲ್ ಎ ಅವರಾಗಿದ್ರು. ನೀರು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿ ಅಲ್ಲಿಗೆ ನೀರು ಕೊಡಿಸೋದಕ್ಕೋಸ್ಕರ ಮೂಡಾದಲ್ಲಿ ನಾವು ಹೋಗಿ ಕೂತ್ಕೊಂಡು ಅಲ್ಲಿ ಕೆಲಸ ಮಾಡಿಸಿದೀವಿ ಹೊರತು ಮೈಸೂರಿನ ಜನಕ್ಕೋಸ್ಕರ ಕೆಲಸ ಮಾಡಿದ್ವಿ ಹೊರತು ವೈಯಕ್ತಿಕ ಲಾಭಕ್ಕೆ ಹೋಗ ಹೋಗಿ ಯಾವತ್ತೂ ಕೂಡ ಮೂಡದಲ್ಲಿ ನಾವು ಕೂತ್ಕೊಂಡಿಲ್ಲ. ಇದನ್ನು ಬಿಟ್ಟು ಆ ಕ್ಷುಲ್ಲಕವಾಗಿರುವಂಥ ಯಾವುದೋ ಇಪ್ಪತ್ತೈದು ಪರ್ಸೆಂಟು ಸಿ ಆರ್ ಅದ್ರದ್ದು ದಂಡ ಉಳ್ಸಕ್ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಕ್ಷುಲ್ಲಕ ಮಾತಾಡೋದನ್ನು ಬಿಟ್ಟುಬಿಟ್ಟು ಇವತ್ತೇನು ಈ ಪ್ರಕರಣ ಏನು ಈ ಸೈಟ್ ಏನು ಅಕ್ರಮವಾಗಿ ಕೊಟ್ಟಿರುವಂಥದ್ದು ಯಾವುದು ಕೋರ್ಟ್ ಮುಂದೆ ಇಲ್ಲ, ಯಾವುದು ಸಬ್ಜುಡೈಸ್ ಆಗಿಲ್ಲ. ಮೂಡಾದ ಅಧ್ಯಕ್ಷರಾಗಿದ್ದೀರಿ ನೀವು, ಅಧ್ಯಕ್ಷರಾಗ್ಬಿಟ್ಟು ಏನು ಪ್ರಕರಣ ಇದು ಹದಿನಾರು ಸೈಟ್ ಅದು ಹೇಳಿ ಅದನ್ನ. ಜವರಪ್ಪ ಒಬ್ಬ ದಲಿತ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿ, ಜವರಪ್ಪನಿಂದ ಜವರಯ್ಯ, ಜವರಪ್ಪನಿಂದ ದೇವರಾಜು ಅವರವರ ಸಂಬಂಧಿಕ ದಲಿತ ಜನಾಂಗಕ್ಕೆ ಸೇರಿದವರು. ಅವರಿಗೂ ಮಲ್ಲಿಕಾರ್ಜುನ ಅವರಿಗೂ ಏನ್ ಸಂಬಂಧ? ಯಾವ ರೀತಿ ಬರುತ್ತೆ? ಗಿಫ್ಟ್ ಡೀಡ್ ಹೆಂಗ್ ಮಾಡೋಕ್ಕಾಗುತ್ತೆ? ಗಿಫ್ಟ್ ಡೀಡ್ ಮಾಡೋಕ್ಕೆ ರೂಲ್ಸ್ ಏನಿದೆ? ಏನು ಒಂದು ರಕ್ತ ಸಂಬಂಧಿಗಳ ಅಥವಾ ಒಂದೇ ತಂದೆ ತಾಯಿ ಅಂತ ಹುಟ್ಟಿರುವಂಥವ್ರ ಇವ್ರಿಗೆ ಮಾತ್ರ ಗಿಫ್ಟ್ ಡೀಡ್ ಮಾಡ್ಲಿಕ್ಕಾಗುತ್ತೆ? ಇಂತಹ ಒಂದು ಅಕ್ರಮ ಕಣ್ಣೆದುರುಗಡೆ ನಡೆದಿದೆ. ಹಾಗಂತ ನಾನು ಸಿದ್ದರಾಮಯ್ಯ ಸಾಹೇಬ್ರು ಅವ್ರ ಕುಟುಂಬದಲ್ಲಿ ಮಾತ್ರ ಇದು ನಡೆದಿದೆ ಅಂತಲ್ಲ, ಎಷ್ಟೋ ಜನ ಅವರಿಗಿಂತಲೂ ಜಾಸ್ತಿ ಅಲ್ಲಿ ಲೂಟಿ ಮಾಡಿರುವಂತಹ ಪ್ರಕರಣಗಳಿದೆ. ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಈ ಹದಿನಾರು ಸೈಟ್ಗಳ ವಿಚಾರದಲ್ಲಿ ಅವ್ರದನ್ನ ಸರೆಂಡರ್ ಮಾಡೋದಕ್ಕೆ ಅವರು ಒಪ್ಪದಲೇ ಇರುವಂತದ್ದು ಸಮಸ್ಯೆಯ ಆಳಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ, ಹಗರಣ ಹೊರಗಡೆ ಬರ್ಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲಿವರೆಗೂ ಸಿದ್ದರಾಮಯ್ಯ ಸಾಹೇಬರು ಹದಿನಾರು ಸೈಟನ್ನ ಸರೆಂಡರ್ ಮಾಡಿ ನ್ಯಾಯಾಂಗ ನ್ಯಾಯಾಂಗೀಯ ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಈ ಸೈಟ್ನ ಈ ಈ ಒಂದು ಹಗರಣ ಖಂಡಿತ ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ. ಅದಕ್ಕೆ ಮತ್ತೊಂದ್ಸರಿ ಸಿದ್ದರಾಮಯ್ಯ ಸಾಹೇಬರಿಗೆ ಕೇಳ್ತೀನಿ, ಸಾರಿ ಕಳಂಕವನ್ನ ಕಳ್ಕೊಳ್ಳೋದಕ್ಕೋಸ್ಕರನಾದ್ರೂ ಕೂಡ ಆ ಹದಿನಾರು ಸೈಟನ್ನ ಸರೆಂಡರ್ ಮಾಡಿ ಸರ್.
ಸರ್, ನೀವೇ ಮೂಡಾದಲ್ಲಿ ಮೆಂಬರ್ ಆಗಿದ್ರಿ ಸರ್ ಅವಾಗ?
ನಾನು ಇಲ್ಲ, ನಾನು ಮೂಡ ಮೆಂಬರ್ ಆಗಿಲ್ಲ.
ಮೆಂಬರ್ ಇಲ್ಲ.
ನಾನು ಎಂ ಪಿ ಆಗಿ ನಾನು ಮೂಡಕ್ಕೆ ಮೆಂಬರ್ ಆಗಿರಲ್ಲ.
ನಿಮ್ಮ ಪಕ್ಷದವರು, ನಿಮ್ಮ ಮೈ ನಿಮ್ಮ ಮೈತ್ರಿ ಪಕ್ಷದವರು ಸಾಕಷ್ಟು ಜನ ಅಲ್ಲಿ ಮೂಡಾದಲ್ಲಿ ಸದಸ್ಯರಿದ್ರು.
Only M L A M L ಸಿಗಳು ಮಾತ್ರ.
ಆ ಸಭೆಯಲ್ಲಿ ಇಟ್ಟು ಪಾಸ್ ಆಗಿದೆ ಈ ತರದ ಸಾಕಷ್ಟು ವಿಚಾರಗಳು, ಫಿಫ್ಟಿ ಫಿಫ್ಟಿ ಕೊಡ್ಬೇಕು ಅಂತೇಳಿ. ಬಟ್ ಈಗ ಚರ್ಚೆಗೆ ಬರ್ತಾ ಇದೆ ಹಗರಣ ಅಂತ ಹೇಳ್ತೀರಿ. ಆ ಸಭೆ ಒಳಗಡೆ ತೀರ್ಮಾನ ಆಗಿದ್ರೆ ಇಷ್ಟೊಂದು
ಈಗ ಏನಾಗುತ್ತೆ ಅಂತಂದ್ರೆ, ನಾಗೇಂದ್ರಣ್ಣನು ಅದಕ್ಕೆ ಮೆಂಬರ್ ಇದ್ರು, ಆಗ ರಾಮದಾಸಿ ಅವರು ಮೆಂಬರ್ ಇದ್ರು. ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಯಾವ ಫೈಲ್ ಕಾನೂನು ರೀತಿಯ ಇಂಥವ್ರಿಗೆ ಇದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಸೈಟ್ ಕೊಡಬೇಕು ಅನ್ನೋದು ಫೈಲ್ ಬರುತ್ತೆ. ಅದನ್ನೇ ಎಲ್ಲರೂ ನ್ಯಾಯಯುತವಾಗಿ ಅದನ್ನ ಫೈಲ್ ಕೆಳಗಡೆಯಿಂದ ಎಸ್ ಎಲ್ ಎ ಓದಿಂದ ಅಲ್ಲಿವರೆಗೂ ಬಂದು ಡಬ್ಲ್ಯೂ ಎ ಹತ್ರ ಬಂದ್ಬಿಟ್ಟು ಕೊನೆಗೆ ಕಮಿಷನರ್ ಸೈನ್ ಆಗಿ ಫೈಲ್ ತಗೊಂಬಂದು ಇಡ್ತಾರೆ. ಅದು ಯಾರಿಗೆ ಕೊಡ್ತಾ ಇದ್ದಾರೆ, ಇದು ಅಕ್ರಮವಾಗಿ ಕೊಡ್ತಾ ಇದ್ದಾರೆ ಅಂತ ಒಂದೊಂದು ಫೈಲನ್ನು ಕೂಡ ಒಂದು ಮೀಡಾ ಮೂಡ ಮೀಟಿಂಗ್ಗಳು ಆರು ತಿಂಗಳು ಒಂಬತ್ತು ತಿಂಗಳಿಗೆ ಒಂದೊಂದು ಮೀಟಿಂಗ್ ನಡೀತವೆ. ಒಂದೊಂದ್ಸರಿ ಫೈಲ್ಗಳು ಆರ್ನೂರು ಏಳ್ನೂರು ಫೈಲ್ ಬರ್ತವೆ. ಎಲ್ಲ ಫೈಲ್ಗಳನ್ನು ತಗೊಂಬಂದು ಮೂಡ ಮೆಂಬರ್ಸಿಗೆ ಅದನ್ನ ಸ್ಕ್ರೂಟಿನಿ ಮಾಡಿ ಅಂತ ಮೊದಲೇ ಕೊಡಲ್ಲ. ಬರೀ ಅದರೊಳಗಡೆ ಏನು ಒಂದು ಬುಕ್ಲೆಟ್ ಅನ್ನ ಮಾಡ್ಕೊಡ್ತಾರೆ, ಇಂತಿಂತದ್ದು ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಇಂಥವ್ರಿಗೆ ಕೊಡ್ತೀವಿ ಅಂತ ಕೊಟ್ಟಿರ್ತಾರೆ ಹೊರತು ಅದು ಕಾನೂನುಬದ್ಧವಾಗಿ ಕೊಡ್ತಾರಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಇಡೀ ಎಂಟೈರ್ ಫೈಲ್ ಕೊಡಲ್ಲ. ಹಾಗಾಗಿ ಅವ್ರಿಗೂ ಗಮನಕ್ಕೆ ಬಂದಿರಲ್ಲ. ಹಾಗಾಗಿ ಅದು ಬಿಜೆಪಿ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಅದು ನಡೆದಿದ್ರು ಕೂಡ ಅದನ್ನ ಯಾರು ಕೂಡ ಅಲ್ಲಿ ಸದಸ್ಯರಾಗಿರುವಂತವ್ರು ಕೂಡ ಸಂಪೂರ್ಣವಾಗಿ ಫೈಲ್ ಹೋಗಿರಲ್ಲ. ಅದ್ರ ಬಗ್ಗೆ ಕೂಲಂಕಷವಾಗಿ ಅವರು ಕೂಡ ಅದನ್ನು ಯೋಚನೆ ಮಾಡೋದಕ್ಕೆ ಅವಕಾಶ ಆಗಿರಲ್ಲ. ಆ ಸಂದರ್ಭದಲ್ಲಿ ಇದು ಸಂಭವಿಸಿದೆ. ಆದ್ರೆ ತಗೊಂಡಿರೋ ವ್ಯಕ್ತಿಯವರಿಗೂ ಗೊತ್ತಿರುತ್ತಲ್ವಾ, ಇದು ಲ್ಯಾಂಡ್ ಲೂಸರ್ಸ್ ನಾವಲ್ಲ ಅಂತ ಗೊತ್ತಿದೆಯಲ್ವಾ? ಲ್ಯಾಂಡ್ ಲೂಸರ್ಸ್ ಯಾರೋ ಒಬ್ರು ತಗೊಂಬಂದಿದ್ರೆ ಹಾಗಾಗಿ ಅದ್ರ ಮುಖಾಂತರವಾಗಿ ನಾವು ಪಡ್ಕೊಳ್ತಿದ್ವಿ ಅಂತ ಅವ್ರಿಗೆ ಗೊತ್ತಿರುತ್ತಲ್ವಾ? ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ವೈಯಕ್ತಿಕವಾಗಿ ನಾನು ಅವ್ರ ಬಗ್ಗೆ ಈ ಒಂದು ವಿಷಯದಲ್ಲಿ ನಾನು ಆರೋಪ ಮಾಡಲ್ಲ. ನಾನು ಸೈದ್ಧಾಂತಿಕವಾಗಿ ಹಿಂದೆನೂ ಹೇಳಿದ್ದೀನಿ, ಸೈದ್ಧಾಂತಿಕವಾಗಿ ಅಷ್ಟೇ ವಿರೋಧಿಸ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರ ಗಮನಕ್ಕೂ ಬರದಲ್ಲೇ ಅವ್ರ ಬಾಮ ಇದನ್ನೇ ಈ ಕೆಲಸನ ಮಾಡಿರ್ಬೋದು. ಆಗೋಗಿದೆ ತಪ್ಪು, ಅದನ್ನು ಒಪ್ಕೊಂಡ್ಬಿಟ್ಟು ಒಪ್ಕೊಂಡ್ರೆ ಅವ್ರು ಚಿಕ್ಕವರಾಗಲ್ಲ, ದೊಡ್ಡ ಮನುಷ್ಯ ಆಗ್ತಾರೆ. ಯಾಕೆಂತಂದ್ರೆ ಇದರಿಂದ ದೊಡ್ಡ ಹಗರಣ ಹೊರಗಡೆ ಬರುತ್ತೆ. ಮೈಸೂರಿಗೆ, ನಮ್ಮ ಮೈಸೂರಿನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆಯಲ್ಲ, ನಮಗೆ ಮೂಡಕ್ಕೆ ಸುಮಾರು ಮೂರಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿಯಷ್ಟು ಆದಾಯ ಬರುತ್ತೆ. ಅದಕ್ಕೆ ಕಾಳಜಿನ ಇಟ್ಕೊಂಡು ಮಾಡಲಿ ಅಂತ ನಾನು ಅಷ್ಟೇನೆ ಕೇಳ್ತಾ ಇರೋದು.
ಸರ್, ಅಲ್ಲಿ ಲೀಗಲ್ ಸೆಲ್ ಅಂತ ಒಂದಿದೆ ಸರ್. ನೀವು ಹೇಳ್ತಾ ಇದ್ದೀರಿ ಲೀಗಲ್ ಸೆಲ್ ಅಂತಿದೆ, ವಕೀಲರಲ್ಲಿ ಇರ್ತೀರಿ, ಅಲ್ಲಿ ಸರ್ಕಾರ ದುಡ್ಡು ಕೊಡ್ತೀರಿ. ಆ ಲೀಗಲ್ ಸೆಲ್ ಎಲ್ಲೂ ಪಾಸ್ ಆಗದೆ ಹೇಗೆ ಸರ್ ಇಷ್ಟು ದೊಡ್ಡ ಹ್ಯೂಜ್ ಅಮೌಂಟ್ ಒಂದು ಹಗರಣ ಈಚೆ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಸರ್?
ನೋಡಿ, ಈ ತರ ಎಷ್ಟೋ ಪ್ರಕರಣಗಳು ಏನ್ ಸಂಭವಿಸಿದೆ, ಯಾವ ಸರ್ಕಾರಿ ಜಮೀನಿಗೆ ದಾಖಲಾತಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಅದನ್ನು ಫಿಫ್ಟಿ ಫಿಫ್ಟಿ ತಗೊಂಡಿದ್ದಾರೆ. ಅಲ್ಲಿ ಸದಸ್ಯರಾಗಿರೋರ್ಗು ಅದ್ರದ್ದೇನು ಅರಿವಿಗೆ ಬಂದಿರಲ್ಲ, ಆಗೋಗಿದೆ. ಯಾರು ಅದಕ್ಕೆ ರೆಸ್ಪಾನ್ಸಿಬಲ್ ಯಾರನ್ನ ಮಾಡಬೇಕು? ಅದ್ರೊಳಗಡೆ ಯಾರ ಫೈಲನ್ನ ರೆಡಿ ಮಾಡ್ಕೊಂಡ್ ಬಂದ್ರಲ್ವಾ? ಹಾಗಾಗಿ ಆಳಕ್ಕೆ ಹೋಗ್ಬೇಕಾಗುತ್ತೆ, ಕೆಳಗಡೆಯಿಂದ ಒಂದು ಕೇಸ್ ವರ್ಕರಿಂದಲೂ ಆಳಕ್ಕೆ ಹೋಗ್ಬೇಕಾಗುತ್ತೆ. ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಸೈಟನ್ನ ಸರೆಂಡರ್ ಮಾಡಿದ್ರೆ, ಮಾಡಿ ಅದೊಂದು ನ್ಯಾಯಾಂಗೀಯ ತನಿಖೆಗೆ ಅವ್ರು ಕೊಡ್ತು ಅಂತಂದ್ರೆ, ಅಥವಾ ಸಿ ಬಿ ಐಗೆ ಕೊಡ್ತೀವಿ ಅಂತಂದ್ರೆ ಸಿ ಬಿ ಐಗೆ ಕೊಡ್ಲಿ. ನ್ಯಾಯಾಂಗ ಅಲ್ಲ ಕೊಟ್ರೆ ಕೊಡೋದ್ರಿಂದ ಮುಖಾಂತರವಾಗಿ ಅವರೇ ಒಂದು ಒಳ್ಳೆ ಮೇಲ್ಪಂಕ್ತಿನ ಹಾಕೊಡ್ಬೋದು.
ಈಗ ನ್ಯಾಯಾಂಗ ತನಿಖೆ ಕೊಟ್ಟವರಲ್ಲ ಸರ್.
ಜುಡಿಷಿಯಲ್ ಎಂಕ್ವೈರಿಗೆ ಆರ್ಡರ್ ಮಾಡಿ.
ಈಗ ಕೊಟ್ಟವರಲ್ಲ ಸರ್.
ಈಗ ಕೊಟ್ಟಿರೋದು ಯಾರು? I A S ಅಧಿಕಾರಿಗಳು.
ಇಲ್ಲ ಇಲ್ಲ ಸರ್.
ಅಲ್ಲಲ್ಲ, ಒಂದ್ ನಿಮಿಷ ನಾನು ಹೇಳ್ತಾ ಇದ್ದು, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ನಾನು ಹೇಳ್ತಾ ಇರೋದು ನಮ್ಮ ಮೊದಲು ಹೇಳಿದೆ. ಈಗ ತಪ್ಪಿದ್ ಈಗ ನನ್ನ ಮೇಲೆ ಪ್ರಶ್ನೆ ಬಂದಿರ್ಬೇಕಾದ್ರೆ ನಾನು ಅದನ್ನ ಸಮರ್ಥನೆ ಮಾಡಿಕೊಂಡು ಒಂದು ಯಾವ್ದಾನ ಒಂದು ತನಿಖೆಗೆ ಆದೇಶ ಮಾಡಿದೆ ಅಂತ ತಿಳ್ಕೊಳ್ಳಿ. ಅದ್ರ ಅಧಿಕಾರಿಗಳು ಇದ್ದಾರೆ ಆ ಕಮಿಟಿ ಒಳಗಡೆ. ಹೆಂಗೆ ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯೇ ಕಟಕಟಗೆ ಬಂದು ನಿಂತಿರ್ಬೇಕಾದ್ರೆ ಅವರೇ ನೇಮಕ ಮಾಡಿರುವಂತಹ ಸಮಿತಿ ಅವರು ಅವರ ತಪ್ಪನ್ನ ಮೊದಲು ಒಪ್ಕೊಳ್ಳದೇ ಇದ್ದರೆ ಅವ್ರ ವಿರುದ್ಧ ಹೆಂಗೆ ತೀರ್ಪನ್ನ ಅಥವಾ ಒಂದು ವರದಿನ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ? ನಾನು ಅದಕ್ಕೆ ಹೇಳ್ತಿದ್ದೀನಿ, ಸಂತೋಷ್ ಹೆಗಡೆ, ಎನ್ ಕುಮಾರ್ ಇಂತಹ ಕ್ಯಾಲಿಬರ್ ಇರುವಂತಹ ಜಡ್ಜ್ಗಳಿತ್ತು ಅಂತ ಹೇಳಿದ್ರೆ ಅವ್ರು ಯಾರಿಗೂ ಲೆಕ್ಕಿಸಲ್ಲ, ನ್ಯಾಯಯುತವಾಗಿ ಅವರು ವರದಿಯನ್ನ ಕೊಡ್ತಾರೆ ಅಂತ ಕ್ಯಾಲಿಬರ್ ಇರೋರ್ನ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇನೆ. ಈ ವಿಷಯದಲ್ಲಿ ಫಸ್ಟ್ ಸಿದ್ದರಾಮಯ್ಯನವರು ಮೇಲ್ಪಂಕ್ತಿ ಹಾಕೊಡ್ಬೇಕು, ಫಸ್ಟ್ ಆ ಸೈಟ್ಗಳನ್ನ ಸರೆಂಡರ್ ಮಾಡಬೇಕು. ನಾನು ಸಿದ್ದರಾಮಯ್ಯನವ್ರ ಬಗ್ಗೆ ಕಾಳಜಿನ ಇಟ್ಕೊಂಡು ಸರ್, ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡೆ ನಾನು ಹೇಳ್ತಾ ಇದ್ದೀನಿ ಸರ್. ಈ ಒಂದು ಹದಿನಾರು ಸೈಟ್ ನಿಮ್ಗೆ ಏನಕ್ಕೆ ಏನಕ್ಕೆ ಬೇಕು ಸರ್ ಹೇಳಿ ಸರ್? ನಿಮ್ಮ ನಿಮ್ಮ ಏನಿದೆಯಲ್ಲ, ನಿಮ್ಮ ವರ್ಚಸ್ಸು ಅನ್ನೋದು, ನಿಮ್ಮ ವ್ಯಕ್ತಿತ್ವ ಅನ್ನೋದು ಈ ಒಂದು ಹದಿನಾರು ಯಕಶ್ಚಿತ್ ಸೈಟ್ಗಳಿಗೆ ಸೈಟ್ಗಳ ಮುಖಾಂತರ ಕಳ್ಕೊಳ್ಳೋಂಥಷ್ಟು ಸಣ್ಣದಲ್ಲ ಅದು. ನೀವೊಂದು ಕರ್ನಾಟಕದಲ್ಲಿ ಮೋಸ್ಟ್ ಪಾಪ್ಯುಲರ್ ಪಾಲಿಟಿಷಿಯನ್, ನೀವು ನೀವು ಮಾಸ್ ಲೀಡರು, ನೀವು ಈ ರಾಜ್ಯದ ಮುಖ್ಯಮಂತ್ರಿ. ನೀವಿವತ್ತು ಈ ಒಂದು ಪ್ರಕರಣ ನಿಮ್ಮ ಕುಟುಂಬದ ಮೇಲೆನೆ ಬಂದಿರೋದ್ರಿಂದ, ಈ ಒಂದು ಪ್ರಶ್ನೆಗಳು ನಿಮ್ಮ ಕುಟುಂಬದ ಮೇಲೆ ಎದ್ದಿರೋದ್ರಿಂದ ನೀವು ಅದನ್ನ, ನಾನೇ ನಿಮ್ಮ ಹತ್ರ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳ್ತಿಲ್ಲ, ಫಸ್ಟ್ ಸೈಟನ್ನ ಸರೆಂಡರ್ ಮಾಡಿ, ಅದ್ರ ಮುಖಾಂತರವಾಗಿ ಒಂದು ನ್ಯಾಯಸಮ್ಮತವಾದಂತಹ ತನಿಖೆಗೆ ನೀವು ಆದೇಶವನ್ನು ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇರುವಂತಹ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ಒಂದು ಸಣ್ಣ ಒಂದು ರಿಪೋರ್ಟ್ ಬಂತು ಅಂತ ಹೇಳಿದ್ರೆ ಓದ್ಬಿಟ್ಟು ಆಕ್ಷನ್ ತಗೊಳ್ಳೋಂಥವ್ರು ಅಂತ ಮೇಲ್ಪಂಕ್ತಿನ ಹಾಕೊಟ್ಟಿರುವಂಥವ್ರು ಇದ್ದಾರೆ. ಇವತ್ತು ಪತ್ರಿಕೆಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕಳೆದ ಹದಿನೈದು ದಿನಗಳಿಂದ ಇಷ್ಟು ಜೋರಾಗಿ ಅದರ ಬಗ್ಗೆ ಕ್ಯಾಂಪೇನ್ ನಡೀತಾ ಇದ್ರು ಕೂಡ, ದಾಖಲೆ ಸಮೇತ ಅದನ್ನ ನಿಮಗೆ ಎಕ್ಸ್ಪೋಸ್ ಮಾಡಿದ್ರು ಕೂಡ ನೀವು ಅದಕ್ಕೆ ಜಗತ್ತೇ ಇಲ್ಲ ಅಂತಂದ್ರೆ, ನೀವು ಜನಾಭಿಪ್ರಾಯ ಪತ್ರಿಕೆ ಪತ್ರಿಕೆ ಇರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮಗಳಿರ್ಬೋದು, ಅದ್ರ ಮುಖಾಂತರ ವ್ಯಕ್ತವಾಗುವಂಥದ್ದು ಜನಾಭಿಪ್ರಾಯನೇ. ಇವತ್ತು ಮಾಧ್ಯಮಗಳಿಗೆ ಇಷ್ಟೆಲ್ಲ ದಾಖಲೆ ಬರ್ತಾ ಇದೆ ಅಂತಂದ್ರೆ ಇಲ್ಲಿ ಇಷ್ಟು ಅಕ್ರಮ ನಡೆದಿರೋದ್ರಿಂದಲೇ ದಾಖಲೆ ಬರ್ತಾ ಇದೆ. ಯಾರೋ ಲ್ಯಾಂಡ್ ಲೂಸರ್ಗೆ ಸೇರಿದಂತಹ ಜಾಗಗಳು ಅದ್ ಅದನ್ನು ಯಾರೋ ಬೇರೆ ರೀತಿಯಲ್ಲಿ ಹೊಡ್ಕೊಂಡಿದ್ದಾರೆ. ಇನ್ ಇಷ್ಟಾಗಿಯೂ ಕೂಡ ನೀವು ಅದಕ್ಕೆ ಜಗುತ್ತಾ ಇಲ್ಲ, ಅದಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಏನ್ ಸರ್ ಅರ್ಥ? ನಿಮ್ಮ ಇಷ್ಟು ನಿಮ್ಮ ವ್ಯಕ್ತಿತ್ವ, ನಿಮ್ಮ ವರ್ಚಸ್ಸಿಗಿಂತ ಈ ಸೈಟ್ ದೊಡ್ಡದಾಯ್ತಾ ಸರ್? ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ ಸರ್.